ನಮಸ್ಕಾರ ವಿದ್ಯಾರ್ಥಿಗಳೇ, ಕೋವಿಡ್-19 ಸಾಂಕ್ರಾಮಿಕ ರೋಗ ಹರಡಿರುವ ಹಿನ್ನೆಲೆಯಲ್ಲಿ ಚುನಾವಣೆ ಹೇಗೆ ನಡೆಸಬಹುದು ಎಂಬ ಪ್ರಬಂಧ ವಿಷಯದ ವಿವರಣೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ನನ್ನ ಪ್ರಬಂಧ ವಿವರಣೆಯಲ್ಲಿ ಸಾಂಕ್ರಾಮಿಕ ರೋಗ ಹರಡುತ್ತಿರುವಂತಹ ಹಿನ್ನೆಲೆಯಲ್ಲಿ ಚುನಾವಣೆಗಳನ್ನ ಹೇಗೆ ನಡೆಸಬಹುದು ಎಂಬ ವಿಷಯದ ಕುರಿತಾಗಿ ಸವಿಸ್ತಾರವಾಗಿ ನಾನು ವಿವರಿಸ್ತೇನೆ. ಹಾಗಾದ್ರೆ ಪೀಠಿಕೆಯಲ್ಲಿ ನೋಡಿ, ಭಾರತವು ವಿಶ್ವದ ಎರಡನೇ ಅತಿ ದೊಡ್ಡ ಜನಸಂಖ್ಯೆಯನ್ನು ಹೊಂದಿರುವ ಹಾಗೂ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನತೆ ಸರ್ಕಾರದ ವ್ಯವಹಾರಗಳಲ್ಲಿ ನೇರವಾಗಿ ಭಾಗವಹಿಸಲು ಸಾಧ್ಯವಾಗುವುದಿಲ್ಲ. ಅದರ ಬದಲಾಗಿ ಜನತೆಯು ನಿರ್ದಿಷ್ಟ ಕಾಲಾವಧಿಗೆ ತಮ್ಮ ಪ್ರತಿನಿಧಿಗಳನ್ನು ಚುನಾಯಿಸುತ್ತಾರೆ. ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾರರು ಅತಿ ದೊಡ್ಡ ಜವಾಬ್ದಾರರು. ಯಾವುದೇ ಪ್ರಜಾಪ್ರಭುತ್ವದ ಯಶಸ್ಸು ಅಲ್ಲಿ ನಡೆಸಲಾಗುವ ಚುನಾವಣೆಗಳನ್ನು ಅವಲಂಬಿಸಿದೆ. ಮುಕ್ತ ಮತ್ತು ನಿಷ್ಪಕ್ಷಪಾತವಾದ ಚುನಾವಣೆಗಳು ಪ್ರಜಾಪ್ರಭುತ್ವದ ಕಾರ್ಯಾಚರಣೆಗೆ ಆಧಾರ ಸ್ತಂಭವಾಗಿವೆ. ಈ ಒಂದು ವಿವರಣೆಯನ್ನ ನೀವು ಪೀಠಿಕೆಯಲ್ಲಿ ಬರಿಬಹುದು. ವಿವರಣೆಯಲ್ಲಿ ನೋಡಿ, ಇತ್ತೀಚಿನ ಕಾಲಘಟ್ಟದಲ್ಲಿ ಇಡೀ ಪ್ರಪಂಚ ಎದುರಿರುವ, ಅಂದ್ರೆ ಇಡೀ ಪ್ರಪಂಚದ ಎದುರಿರುವ ಅತಿ ದೊಡ್ಡ ಸವಾಲೆಂದರೆ ಸಾಂಕ್ರಾಮಿಕ ರೋಗಗಳು. ಕೋವಿಡ್-19 ನಂತಹ ಸಾಂಕ್ರಾಮಿಕ ರೋಗವು ಇಡೀ ವಿಶ್ವವನ್ನೇ ಕೆಲವು ತಿಂಗಳುಗಳ ಮಟ್ಟಿಗೆ ಸ್ತಬ್ಧವಾಗಿಸಿತ್ತು. ಆದರೆ ಈ ಪರಿಸ್ಥಿತಿಯಲ್ಲಿ ಹೆಚ್ಚು ದಿನ ಇರಲು ಸಾಧ್ಯವಿಲ್ಲ. ಇದರಿಂದ ಹೊರಗೆ ಬಂದು ಚೇತರಿಸಿಕೊಳ್ಳುವ ಅನೇಕ ಉಪಾಯಗಳನ್ನ ವಿಜ್ಞಾನಿಗಳು ಮತ್ತು ಬುದ್ಧಿಜೀವಿಗಳು ಕಂಡುಹಿಡಿಯುತ್ತಿದ್ದಾರೆ. ಅಂದ್ರೆ ಯಾವುದೇ ಒಂದು ಸಾಂಕ್ರಾಮಿಕ ರೋಗದ ಒಂದು ಪರಿಸ್ಥಿತಿಯಲ್ಲಿ ಹೆಚ್ಚು ದಿನ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಪರ್ಯಾಯ ಮಾರ್ಗಗಳನ್ನ ಕಂಡುಹಿಡಿದು ಅದರಿಂದ ಹೊರಗಡೆ ಬರುವಂತಹ ಉಪಾಯಗಳನ್ನ ಸಹ ಪ್ರತಿಯೊಬ್ಬ ಮನುಷ್ಯನು ಸಹ ಅದರಿಂದ ಹೊರಗಡೆ ಬರುವಂತಹ ಉಪಾಯಗಳನ್ನ ಕಂಡುಹಿಡಿಬೇಕಾಗತ್ತೆ. ಕೋವಿಡ್-19 ಸಾಂಕ್ರಾಮಿಕ ರೋಗವು ಚುನಾವಣಾ ಪ್ರಕ್ರಿಯೆಗಳ ಮೇಲ್ವಿಚಾರಣೆಯ ಅಧಿಕಾರ ಹೊತ್ತವರಿಗೆ ಪ್ರಮುಖ ಸವಾಲುಗಳನ್ನ ಒಡ್ಡುತ್ತದೆ. ಆದರೆ ಈ ಸವಾಲುಗಳನ್ನ ಎದುರಿಸುವ ನವೀನ ಮಾರ್ಗಗಳು ಸಾಂಕ್ರಾಮಿಕ ಪರಿಸ್ಥಿತಿಗಳಲ್ಲಿಯೂ ಚುನಾವಣೆಗಳನ್ನು ಸುರಕ್ಷಿತವಾಗಿ ನಡೆಸಬಹುದು ಎಂದು ಸೂಚಿಸುತ್ತದೆ. ಈ ಮಾರ್ಗಗಳು ಚುನಾವಣಾ ಅಭ್ಯಾಸಗಳನ್ನು ಬಲಪಡಿಸುವ ಮತ್ತು ವಿವಿಧ ಅಪಾಯಗಳು ಬಂದೊದಗಿದಾಗ ಹೆಚ್ಚು ಚೇತರಿಸಿಕೊಳ್ಳುವ ಮನೋಬಲವನ್ನು ಪ್ರತಿಯೊಬ್ಬರಲ್ಲೂ ಹುರಿದುಂಬಿಸುತ್ತದೆ. ನಮ್ಮ ದೇಶದ ಚುನಾವಣಾ ಪ್ರಕ್ರಿಯೆಯ ನಿರ್ವಹಣೆ, ನಿಯಂತ್ರಣ ಮತ್ತು ಮೇಲ್ವಿಚಾರಣೆಯ ಅಧಿಕಾರವನ್ನು ಒಂದು ಸ್ವತಂತ್ರ ಹಾಗೂ ನಿಷ್ಪಕ್ಷಪಾತವಾದ ಚುನಾವಣಾ ಆಯೋಗಕ್ಕೆ ವಹಿಸಿಕೊಡಲಾಗಿದೆ. ಭಾರತದ ಸಂವಿಧಾನದ ನಿರ್ಮಾಪಕರು ಚುನಾವಣೆಯ ಮಹತ್ವವನ್ನು ಅರಿತು ಚುನಾವಣೆಗಳನ್ನು ಸಮರ್ಪಕವಾಗಿ ನಡೆಸಲು ಸ್ವತಂತ್ರ ಹಾಗೂ ನಿಷ್ಪಕ್ಷಪಾತವಾದ ಚುನಾವಣಾ ಆಯೋಗವನ್ನು ಸೃಷ್ಟಿಸಿದ್ದಾರೆ. ಪ್ರತಿಯೊಂದು ಚುನಾವಣೆಗಳು ಚುನಾವಣಾ ಆಯೋಗದ ನೀತಿ ಸಂಹಿತೆಗಳ ಆಧಾರದ ಮೇಲೆ ನಡೆಯುತ್ತದೆ. ನೀತಿ ಸಂಹಿತೆ ಎಂದ್ರೆ ಯಾವುದೇ ಒಂದು ಚುನಾವಣೆ ಯಾವ ರೀತಿಯಾಗಿ ನಡೆಯಬೇಕು, ಯಾವೆಲ್ಲ ನಿಯಮಗಳನ್ನ ಅನುಸರಿಸಬೇಕು, ಮತದಾರರು ಯಾವ ರೀತಿಯಾಗಿರುವಂತಹ ನಿಯಮಗಳನ್ನ ಅನುಸರಿಸಬೇಕು ಅನ್ನುವಂತಹ ಒಂದು ಒಕ್ಕಣೆಯೇ ನೀತಿ ಸಂಹಿತೆ. ಆದರೆ ಕೋವಿಡ್-19 ನಂತಹ ಸಾಂಕ್ರಾಮಿಕ ರೋಗ ಹರಡುತ್ತಿರುವ ಈ ಸಂದರ್ಭದಲ್ಲಿ ಚುನಾವಣೆಗಳನ್ನ ನಡೆಸುವುದು ಪ್ರತಿಯೊಂದು ಪ್ರಜಾಪ್ರಭುತ್ವದ ಅಂದ್ರೆ ಪ್ರತಿಯೊಂದು ಪ್ರಜಾಪ್ರಭುತ್ವ ದೇಶದ ಬಹುದೊಡ್ಡ ಸವಾಲಾಗಿದೆ. ಹಾಗೆಂದು ಚುನಾವಣೆಗಳನ್ನ ನಡೆಸದೇ ಇರಲು ಸಹ ಸಾಧ್ಯವಿಲ್ಲ. ಆಡಳಿತ ಸುಗಮವಾಗಿ ಸಾಗಲು, ಜನಪ್ರತಿನಿಧಿಗಳನ್ನು ಆರಿಸಲು ಚುನಾವಣೆಗಳನ್ನು ನಡೆಸುವುದು ಅತ್ಯವಶ್ಯಕವಾಗಿದೆ. ಮತದಾರರು ಮತ್ತು ಚುನಾವಣಾ ಆಯೋಗವು ಸೂಕ್ತ ಸುರಕ್ಷತಾ ಕ್ರಮಗಳನ್ನ ಅನುಸರಿಸಿ ಚುನಾವಣೆಗಳನ್ನ ನಡೆಸಬೇಕಾಗಿದೆ. ಅಂದ್ರೆ ಚುನಾವಣೆಗಳನ್ನ ಈಗ ಇರುವಂತಹ ಚುನಾವಣಾ ಪ್ರಕ್ರಿಯೆಯನ್ನ ಅನುಸರಿಸಿಯೇ, ಅಂದ್ರೆ ಯಾವ ಒಂದು ಚುನಾವಣಾ ಮಾರ್ಗಗಳನ್ನ ನಾವು ನಡೆಸ್ತಾ ಇದ್ದೀವಿ, ಯಾವ ರೀತಿಯಾಗಿ ಚುನಾವಣೆಗಳನ್ನ ನಡೆಸ್ತಾ ಇದ್ದೀವಿ, ಅಂದ್ರೆ ವಿದ್ಯುನ್ಮಾನ ಮತಯಂತ್ರಗಳನ್ನ ಬಳಸಿ ನಾವು ಚುನಾವಣೆಗಳನ್ನ ನಡೆಸ್ತಾ ಇದ್ದೀವಿ. ಇದನ್ನ ಬಿಟ್ಟು ನಾವು ಪರ್ಯಾಯವಾಗಿರುವಂತಹ ಮಾರ್ಗವನ್ನ ಅನುಸರಿಸುವುದಕ್ಕೆ ಈಗಿನ ಪರಿಸ್ಥಿತಿಯಲ್ಲಿ ಸಾಧ್ಯವಿಲ್ಲ. ಅಂದ್ರೆ ಈಗ ಇರುವಂತಹ ಆ ಮಾರ್ಗವನ್ನೇ ಅನುಸರಿಸಿ ಅದರಲ್ಲಿ ಸುರಕ್ಷತಾ ಕ್ರಮಗಳನ್ನ ಅನುಸರಿಸಿ ಹೇಗೆ ಚುನಾವಣೆಗಳನ್ನ ನಡೆಸಬಹುದು. ಅಂದ್ರೆ ಬ್ಯಾಲೆಟ್ ಪೇಪರ್ನ ಅನುಸರಿಸಿ ನಾವೀಗ ಚುನಾವಣೆಗಳನ್ನ ನಡೆಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದು ವೈಜ್ಞಾನಿಕವಾಗಿಯೂ ಸಹ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವೈಜ್ಞಾನಿಕವಾಗಿಯೂ ಸಹ ಅಷ್ಟೊಂದು ನಿಕಟವಾದದ್ದಲ್ಲ. ಆದ್ರೆ ಒಂದು ಈಗ ನಾವು ಅಳವಡಿಸಿಕೊಂಡಿರುವಂತಹ ಒಂದು ವಿದ್ಯುನ್ಮಾನ ಮತಯಂತ್ರಗಳ ಒಂದು ಚುನಾವಣಾ ವ್ಯವಸ್ಥೆ ಏನಿದೆ ಅದರಲ್ಲಿನೇ ಯಾವ ರೀತಿಯಾಗಿ ಸುರಕ್ಷತಾ ಕ್ರಮಗಳನ್ನ ಮತದಾರರು ಮತ್ತು ಚುನಾವಣಾ ಆಯೋಗ ಇಬ್ಬರೂ ಸಹ ವಹಿಸಿಕೊಂಡು ಸುರಕ್ಷತಾ ಕ್ರಮಗಳನ್ನ ಅನುಸರಿಸಿಕೊಂಡು ಚುನಾವಣೆಗಳನ್ನ ಹೇಗೆ ನಡೆಸಬಹುದು ಅನ್ನುವಂತ ವಿವರಣೆಯನ್ನ ನಾನು ನಿಮ್ಗೆ ನೀಡ್ತೀನಿ ನೋಡಿ. ಚುನಾವಣಾ ಆಯೋಗ ಕೈಗೊಳ್ಳಬೇಕಾದಂತ ಮುಂಜಾಗ್ರತಾ ಕ್ರಮಗಳು. ಇಲ್ಲಿ ಚುನಾವಣಾ ಆಯೋಗ ಅಂದ್ರೆ ಚುನಾವಣೆಯ ಎಲ್ಲ ಅಧಿಕಾರಿಗಳು ಬರ್ತಾರೆ, ಅಂದ್ರೆ ಚುನಾವಣೆಯನ್ನು ನಡೆಸುವಂತಹ ಎಲ್ಲ ಅಧಿಕಾರಿಗಳು ಸಹ ಬರ್ತಾರೆ. ಹಾಗಾಗಿ ಚುನಾವಣಾ ಆಯೋಗ ಅಂತ ಹೇಳ್ಬೋದು ಅವ್ರಿಗೆ. ಚುನಾವಣಾ ಆಯೋಗ ಕೈಗೊಳ್ಳಬೇಕಾದಂತ ಮುಂಜಾಗ್ರತಾ ಕ್ರಮಗಳು ಚುನಾವಣೆ ನಡೆಯೋದಕ್ಕೆ ಮುಂಚೆ, ಚುನಾವಣೆ ನಡೆಯೋದಕ್ಕೆ ಮುಂಚೆ ಮತ್ತೆ ಮತಗಟ್ಟೆಗಳಲ್ಲಿ ಚುನಾವಣೆ ನಡೆಯುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿರುವಂತಹ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಳಬಹುದು ಈ ಒಂದು ಸಾಂಕ್ರಾಮಿಕ ರೋಗ ಹರಡುತ್ತಿರುವಂತಹ ಸಂದರ್ಭದಲ್ಲಿ ಅನ್ನುವಂತ ವಿವರಣೆಯನ್ನ ಪಾಯಿಂಟ್ ವೈಸ್ ಸಹ ನೀವು ಬರೀಬಹುದು. ನೋಡಿ, ಮತಗಟ್ಟೆಗಳನ್ನ ಕನಿಷ್ಠ ಮತದಾರರಿಗೆ ಮಿತಿಗೊಳಿಸಬೇಕು. ಅಂದ್ರೆ ಒಂದು ಗ್ರಾಮದಲ್ಲಿ ಅಥವಾ ಆ ಒಂದು ಪ್ರಾಂತ್ಯದಲ್ಲಿ ಸುಮಾರು 5,000 ಜನ ಮತದಾರರು ಇದ್ದಾರೆ ಅಂದ್ರೆ ಅಲ್ಲಿ ಒಂದು 500ರಿಂದ 1000ದವರೆಗೆ ಮತದಾರರನ್ನ ಮಿತಿಗೊಳಿಸ್ಬೇಕು. ಒಂದು ಅಲ್ಲಿ ಅಂದ್ರೆ ಎಕ್ಸಾಂಪಲ್ ಆಗಿ ಒಂದು 5 ಮತಗಟ್ಟೆಗಳನ್ನ ಅಲ್ಲಿ ತೆರೆಬೇಕಾಗತ್ತೆ. ಹಾಗಾಗಿ ಮತಗಟ್ಟೆಗಳನ್ನು ಕನಿಷ್ಠ ಮತದಾರರಿಗೆ ಅಂತ ಮಿತಿಗೊಳಿಸಬೇಕು. ಮತಗಟ್ಟೆಯಲ್ಲಿನ ಅಧಿಕಾರಿಗಳು ಸಾಮಾಜಿಕ ಅಂತರವನ್ನು ಕಾಯ್ದುಕೊಂಡು ಕುಳಿತುಕೊಳ್ಳುವಂತೆ ಆಸನ ವ್ಯವಸ್ಥೆಯನ್ನ ಏರ್ಪಡಿಸಿರಬೇಕು. ಪ್ರತಿಯೊಂದು ಮತದಾನ ಕೇಂದ್ರದ ಪ್ರವೇಶ ದ್ವಾರದಲ್ಲಿ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿರ್ಬೇಕು. ಮತದಾನ ಕೊಠಡಿಗೆ ಪ್ರವೇಶಿಸುವ ಅಂದ್ರೆ ಮತದಾನ ಮಾಡುವಂತ ಕೊಠಡಿಗೆ ಪ್ರವೇಶಿಸುವಂತ ಮತದಾರರನ್ನ ಥರ್ಮಲ್ ಸ್ಕ್ಯಾನರ್ ಮೂಲಕ ತಪಾಸಣೆ ನಡೆಸಬೇಕು. ಕೋವಿಡ್ ಸೋಂಕು ಹೊಂದಿರುವ ಮತದಾರರಿಗೆ ಮತದಾನ ಮಾಡಲು ಪ್ರತ್ಯೇಕ ಅವಧಿಯನ್ನ ಮೀಸಲಿಡಬೇಕು. ಅಂದ್ರೆ ಪ್ರತ್ಯೇಕವಾಗಿ ಮತದಾನದ ದಿನನೇ, ಅವತ್ತಿನ ಚುನಾವಣೆಯ ದಿನನೇ ಪ್ರತ್ಯೇಕವಾಗಿರುವಂತಹ ಒಂದು ಅವಧಿಯನ್ನ ಮೀಸಲಿಟ್ಟು ಕೋವಿಡ್ ಸೋಂಕು ಹೊಂದಿರುವಂತ ಮತದಾರರಿಗೆ ಸಹ ಮತದಾನವನ್ನ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಂಡು ಪ್ರತ್ಯೇಕ ಅವಧಿಯನ್ನ ಮೀಸಲಿಟ್ಟಾಗ ಏನಾಗುತ್ತೆ, ಈ ಒಂದು ಸೋಂಕು ಹರಡೋದು ಸಹ ಕಡಿಮೆ ಆಗುತ್ತೆ. ಅವರಿಗೆ ಎಲ್ಲ ಆರೋಗ್ಯ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿ ಮತದಾನ ಮಾಡಲು ಅವಕಾಶ ನೀಡಬೇಕು. ಕೋವಿಡ್-19 ಲಕ್ಷಣಗಳು ಕಂಡುಬಂದ ವ್ಯಕ್ತಿಗಳನ್ನ ಪ್ರತ್ಯೇಕಿಸಿ ಹೆಚ್ಚಿನ ತಪಾಸಣೆಗೆ ಆರೋಗ್ಯ ಕೇಂದ್ರಕ್ಕೆ ಕಳುಹಿಸಲು ಕ್ರಮಗಳನ್ನ ಕೈಗೊಳ್ಳಬೇಕು. ಇದಕ್ಕಾಗಿ ಪ್ರತ್ಯೇಕ ಆರೋಗ್ಯ ತಂಡವನ್ನ ಪ್ರತಿ ಮತಗಟ್ಟೆಗಳಲ್ಲಿಯೂ ನಿಯೋಜಿಸಿರಬೇಕು. ಮಹಿಳಾ ಮತ್ತು ಪುರುಷ ಮತದಾರರ ಪ್ರತ್ಯೇಕ ಸಾಲುಗಳನ್ನು ರಚಿಸಿರಬೇಕು. ಮತದಾನ ಮಾಡಲು ಕೊಠಡಿಗೆ ಒಬ್ಬ ವ್ಯಕ್ತಿಗೆ ಮಾತ್ರ ಪ್ರವೇಶಿಸಲು ಅವಕಾಶ ಕಲ್ಪಿಸಬೇಕು. ಅಂದ್ರೆ ಮತದಾನದ ಕೊಠಡಿಗೆ ಹೋಗೋದಕ್ಕೆ ಒಬ್ಬ ವ್ಯಕ್ತಿಗೆ ಮಾತ್ರನೇ ಅವಕಾಶವನ್ನ ಕಲ್ಪಿಸಿಕೊಟ್ಟಿರ್ಬೇಕು. ಮತದಾರನು ತಂದಿರುವಂತ ಗುರುತಿನ ಚೀಟಿಯನ್ನ ಯಾವುದೇ ಕಾರಣಕ್ಕೂ ಮತಗಟ್ಟೆಯ ಅಧಿಕಾರಿಗಳು ಮುಟ್ಟದೆ ಅದನ್ನು ಒಂದು ಪ್ರತ್ಯೇಕವಾಗಿರುವಂತಹ ಡಬ್ಬದಲ್ಲಿ ಹಾಕುವಂತೆ ನಿರ್ದೇಶನಗಳನ್ನ ನೀಡಬೇಕು. ಮತಗಟ್ಟೆಯಲ್ಲಿ ಗುಂಪುಗೂಡುವಿಕೆಯನ್ನು ತಡೆಗಟ್ಟಬೇಕು. ಒಂದು ವೇಳೆ ಗುಂಪುಗಳು ಕಂಡು ಬಂದಲ್ಲಿ ಅವರ ವಿರುದ್ಧ ಕಟ್ಟುನಿಟ್ಟಿನ ಕಾನೂನಿನ ಕ್ರಮಗಳನ್ನ ತಕ್ಷಣವೇ ಕೈಗೊಳ್ಳಬೇಕು. ಮತದಾರರಿಗೆ ಮಾಸ್ಕ್ ಮತ್ತು ಗ್ಲೌಸ್ ಬಳಸುವುದು ಕಡ್ಡಾಯಗೊಳಿಸಿರಬೇಕು. ಈ ಮಾರ್ಗಸೂಚಿಗಳನ್ನ ಪಾಲಿಸದೇ ಇದ್ದ ಪಕ್ಷದಲ್ಲಿ ಅವರ ಮೇಲೆ ಆ ತಕ್ಷಣವೇ ಕಟ್ಟುನಿಟ್ಟಿನ ಕಾನೂನು ಕ್ರಮಗಳನ್ನ ಕೈಗೊಳ್ಳುತ್ತೇವೆ ಎಂದು ಆಗಾಗ ಧ್ವನಿವರ್ಧಕಗಳ ಮೂಲಕ, ಪ್ರಕಟಣಾ ಫಲಕಗಳ ಮೂಲಕ, ಭಿತ್ತಿಪತ್ರಗಳ ಮೂಲಕ ಸೂಚನೆಗಳನ್ನ ನೀಡ್ತಾ ಇರಬೇಕು. ವಿದ್ಯುನ್ಮಾನ ಮತಯಂತ್ರಗಳನ್ನ ಆಗಾಗ ಸ್ಯಾನಿಟೈಸ್ ಮಾಡುತ್ತಿರಬೇಕು. ಇದೇ ರೀತಿಯಾಗಿ ಚುನಾವಣಾ ಆಯೋಗದ ಜವಾಬ್ದಾರಿ ಎಷ್ಟಿದೆಯೋ ಅಷ್ಟೇ ಜವಾಬ್ದಾರಿ ಮತದಾರರದು ಆಗಿದೆ ಈ ಸಾಂಕ್ರಾಮಿಕ ರೋಗವನ್ನ ಹರಡೋದನ್ನ ತಪ್ಪಿಸೋದು. ಮತದಾರರು ಕೈಗೊಳ್ಳಬೇಕಾದಂತ ಮುಂಜಾಗ್ರತಾ ಕ್ರಮಗಳು: ಮತದಾರರು ಕಡ್ಡಾಯವಾಗಿ ತಮ್ಮ ಜವಾಬ್ದಾರಿಯನ್ನ ಅರಿತು ಮಾಸ್ಕ್ ಮತ್ತು ಗ್ಲೌಸ್ ಧರಿಸಿರಬೇಕು. ಮತಗಟ್ಟೆಗಳ ಕುರಿತು ಅಂದ್ರೆ ತಮ್ಮ ಮತಗಟ್ಟೆಗಳ ಕುರಿತು ಚುನಾವಣಾ ನಡೆಯುವ ಹಿಂದಿನ ದಿನವೇ ಮಾಹಿತಿಯನ್ನ ತಿಳಿದುಕೊಂಡಿರಬೇಕು. ಮತಗಟ್ಟೆಯಲ್ಲಿ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳಬೇಕು. ಮತಗಟ್ಟೆಯಲ್ಲಿನ ಯಾವುದೇ ವಸ್ತುವನ್ನು ಮುಟ್ಟಬಾರದು. ಚುನಾವಣಾ ಆಯೋಗದ ನೀತಿ ಸಂಹಿತೆಗಳನ್ನು ಕಡ್ಡಾಯವಾಗಿ ಅನುಸರಿಸಿ ಮತ ಚಲಾಯಿಸಬೇಕು. ಮತಗಟ್ಟೆಗಳಲ್ಲಿ ಹೆಚ್ಚು ಹೊತ್ತು ಸಮಯ ಹರಣ ಮಾಡದೆ, ಗುಂಪುಗೂಡದೆ, ಚರ್ಚೆಗಳನ್ನು ಮಾಡದೆ ಮತ ಚಲಾಯಿಸಿ ಅಲ್ಲಿಂದ ಹೊರಡಬೇಕು.
ಕುಟುಂಬದ ಎಲ್ಲರೂ ಒಮ್ಮೆಲೆ ಮತ ಚಲಾಯಿಸಲು ಬರದೆ ಒಬ್ಬೊಬ್ಬರಾಗಿ ಬಂದು ಮತ ಚಲಾಯಿಸಿದರೆ ಗುಂಪುಗೂಡುವುದು ಸಹ ತಪ್ಪುತ್ತದೆ. ಚಿಕ್ಕ ಮಕ್ಕಳನ್ನು ಮತಗಟ್ಟೆಗಳಿಗೆ ಕರೆದುಕೊಂಡು ಹೋಗದಂತೆ, ಅಂದ್ರೆ ಚಿಕ್ಕ ಮಕ್ಕಳನ್ನ ಮತಗಟ್ಟೆಗಳಿಗೆ ಕರೆದುಕೊಂಡು ಬರದಂತೆ ಮುಂಜಾಗ್ರತಾ ಕ್ರಮಗಳನ್ನ ಅವರು ನೋಡ್ಕೊಳ್ಳೋದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸಿರ್ಬೇಕು. ತಮ್ಮ ಗುರುತಿನ ಚೀಟಿಯನ್ನ ಯಾರಿಗೂ ಸಹ ಮುಟ್ಟಲು ನೀಡಬಾರದು. ಇದು ಚುನಾವಣಾ ಆಯೋಗ ಮತ್ತು ಮತದಾರರು ಸಾಂಕ್ರಾಮಿಕ ರೋಗ ಹರಡುತ್ತಿರುವಂತಹ ಹಿನ್ನೆಲೆಯಲ್ಲಿ ಚುನಾವಣೆಗಳು ಸುಗಮವಾಗಿ ಸಾಗೋದಕ್ಕೆ ತಾವು ಕೈಗೊಳ್ಳಬೇಕಾದಂತ ಮುಂಜಾಗ್ರತಾ ಕ್ರಮಗಳು. ಉಪಸಂಹಾರದಲ್ಲಿ ನೋಡಿ, ಕೋವಿಡ್-19 ಅಂತಹ ಸಾಂಕ್ರಾಮಿಕ ರೋಗವು ಹರಡುತ್ತಿರುವ ಇಂತಹ ಕಠಿಣ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಉಳಿವಿಗೆ ಚುನಾವಣೆಗಳನ್ನ ನಡೆಸುವುದು ಅತ್ಯಗತ್ಯವಾಗಿದೆ. ಆದರೆ ಈ ಸಂದರ್ಭದಲ್ಲಿ ಜನರು ಅತಿಯಾದ ಉತ್ಸಾಹದಿಂದ ವರ್ತಿಸುವುದು ಸಹಜ. ಆದರೆ ಇಂತಹ ಸಂದರ್ಭದಲ್ಲಿ ಸಾಮಾಜಿಕ ಆರೋಗ್ಯ ಮತ್ತು ಸುರಕ್ಷತೆಯ ಕ್ರಮಗಳನ್ನ ಕೈಗೊಳ್ಳುವುದು ಮತ್ತು ಅನುಸರಿಸುವುದು ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯವಾಗಿದೆ. ತಮ್ಮ ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳುವ ಗುರುತರ ಜವಾಬ್ದಾರಿ ಪ್ರತಿಯೊಬ್ಬರದೂ ಆಗಿರುವುದರಿಂದ ಅದನ್ನು ಮನಗಂಡು ಚುನಾವಣಾ ನೀತಿ ಸಂಹಿತೆಗಳನ್ನ ಅನುಸರಿಸಿ ಚುನಾವಣೆಯಲ್ಲಿ ಪಾಲ್ಗೊಂಡು ಮತ ಚಲಾಯಿಸಿದರೆ ಎಂತಹ ಕಠಿಣ ಪರಿಸ್ಥಿತಿಯನ್ನು ನಿಭಾಯಿಸುವ ಮನೋಸ್ಥೈರ್ಯ ಪ್ರತಿಯೊಬ್ಬರಲ್ಲೂ ಉಂಟಾಗುತ್ತದೆ. ಚುನಾವಣೆಗಳನ್ನ ಯಶಸ್ವಿಗೊಳಿಸುವುದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯೂ ಹೌದು. ಇದು ಕೋವಿಡ್-19 ಸಾಂಕ್ರಾಮಿಕ ರೋಗ ಹರಡುತ್ತಿರುವ ಹಿನ್ನೆಲೆಯಲ್ಲಿ ಚುನಾವಣೆಗಳನ್ನು ಹೇಗೆ ನಡೆಸಬಹುದು ಎಂಬ ಪ್ರಬಂಧ ವಿಷಯದ ವಿವರಣೆ. ಈ ಒಂದು ವಿವರಣೆ ನಿಮ್ಗೆಲ್ರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ ವಿದ್ಯಾರ್ಥಿಗಳೇ. ಧನ್ಯವಾದಗಳು.